ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಜಾನ್ಸಿ ಆ ಒಂದು ಹೂತಿಟ್ಟ ಸತ್ಯ ಬಟ ಬಯಲಾಗ್ತದೆ. ಹಾಗಿದ್ರೆ ಝಾನ್ಸಿಯ ಜನ್ಮ ರಹಸ್ಯದ ಜೊತೆಗೆ ಸಂಪತ್ ಕುಮಾರ್ ಅವರ ಕರಾಳ ಫೇಸ್ ಕೂಡ ರಿವೀಲ್ ಆಗ್ತದೆ. ಏನಪ್ಪ ಇದು? ಹಾಗಿದ್ರೆ ಇಲ್ಲಿ ಜಾನ್ಸಿ ಅಮ್ಮನ ಕಿಡ್ನಾಪ್ ಆಗಿದೆ, ಏನಿದರೆಲ್ಲದರ ಹಿಂದಿನ ಮರ್ಮ ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಾನ್ಸಿ ಮತ್ತು ರಾಘು ಇಬ್ಬರನ್ನ ಕೂಡ ಒಂದು ಮಾಡ್ತೀನಿ ಅಂತ ಹೇಳಿ ಸಂಪತ್ ಕುಮಾರ್ ಅವರು ಪಣ ತೊಟ್ಟಿದ್ದಾರೆ. ಅದೇ ಕಾರಣಕ್ಕೆ ರಾಘುಗೆ ಕಾಲ್ ಮಾಡ್ತಾರೆ, ಇವತ್ತು ಸಂಜೆ ಬಂದ್ಬಿಡು ರಾಘು, ನಿನ್ಗೇನು ನಿಮ್ಮಿಬ್ಬರ ನಡುವೆ ಇರೋ ಸಂಬಂಧ ಏನು ಎಲ್ಲವನ್ನ ಕೂಡ ಝಾನ್ಸಿಗೆ ಅರ್ಥ ಮಾಡಿ ತಿಳಿಸ್ತೀನಿ ಅಂತ. ರಾಘು ಕೂಡ ತುಂಬ ಖುಷಿಯಿಂದಾನೆ ಮನೆಯಿಂದ ತಾಳಿ ಸೀರೆ ಎಲ್ಲವನ್ನ ಕೂಡ ತಗೊಂಡು ಮನೆಯವ್ರಿಗೂ ಕೂಡ ತಿಳಿಸಿ ಹೊರಟು ಝಾನ್ಸಿ ಮನೆಗೆ ಬರ್ತಿದ್ದಾರೆ. ಈ ಕಡೆ ಝಾನ್ಸಿಗೆ ತುಂಬಾ ಕನ್ಫ್ಯೂಷನ್ ಆಗ್ತದೆ. ಯಾಕಂದರೆ ತಾತ ಯಾವುದೋ ಒಂದು ಸತ್ಯವನ್ನು ನನ್ನ ಹತ್ರ ಹೇಳ್ತೀನಿ, ಅದು ಯಾರೋ ಬರಬೇಕು ಅಂದರು ಏನಿರಬಹುದು ಅದು, ಇಲ್ಲಿ ನೋಡಿದ್ರೆ ನನ್ನ ಕಬೋರ್ಡ್ ತುಂಬ ಸೀರೆ ಇದೆ, ನಾನು ಬದಲಾಗಿದ್ದೀನಿ ಅಂತ ಹೇಳ್ತಿದ್ದಾರೆ, ಇದು ಎಲ್ಲವನ್ನ ಕೂಡ ನೋಡಿದ್ರೆ ನನ್ನ ತಲೆ ಕೆಟ್ಟೋಗ್ತದ ಅಂತ ಅಂದ್ಕೊಂಡು ಭಾವಿಸ್ತಿರ್ತಕ್ಕಂಥ ಝಾನ್ಸಿ ರಾಯ್ನನ್ನ ಪ್ರಶ್ನೆ ಮಾಡ್ತಿದ್ದಾಳೆ. ಏನು ಹೇಳು ತಾತ, ಏನು ಹೇಳಬೇಕು ಅಂದ್ಕೊಂಡಿದ್ದಾರೆ ಅದನ್ನು ನೀನೇ ಹೇಳು ರಾಯ್ ಅಂತ. ಇಲ್ಲ ಮೇಡಮ್, ನಾವು ಹೇಳೋಕ್ಕಾಗೋದಿಲ್ಲ, ಸಂಪತ್ ಕುಮಾರ್ ಸರ್ ಹೇಳಬೇಕಾಗತ್ತೆ ಅಂತಕ ನಾನು ಬಿಡೋದಿಲ್ಲ ನಿಮ್ಮನ್ನು, ಹೇಳಲೇಬೇಕು ಅಂತ ಹೇಳಿ ಖಡಕ್ಕಾಗಿ ವಾರ್ನಿಂಗ್ ಕೊಡ್ತಿದ್ದಾರೆ ಝಾನ್ಸಿ. ಅದಕ್ಕೆ ಇಲ್ಲಿ ರಾಯ್ ಮೇಡಮ್ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಒಬ್ಬ ವ್ಯಕ್ತಿ ಬರಬೇಕಾಗಿದೆ, ಅವ್ರು ಬಂದಾಗಲಷ್ಟೇ ನಿಮಗೆ ಸತ್ಯ ಗೊತ್ತಾಗೋದು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ರಾಘು ಕೂಡ ಬೆಲ್ ಮಾಡ್ತಿದ್ದಾರೆ. ಬಂದೇ ಬಿಟ್ರು ಮೇಡಮ್, ನೀವು ಕೂಡ ಬನ್ನಿ, ಏನು ಕೇಳ್ತಿದ್ರು ಅದು ರಿವೆಲ್ ಆಗುತ್ತೆ, ತಾತ ಎಲ್ಲವನ್ನ ಕೂಡ ಹೇಳ್ತಾರೆ ಅಂತ ಹೇಳಿ ರಾಯ್ ಕೂಡ ಕರೀತಾರೆ. ನಂತರ ಹೋಗಿದೆ ಡೋರ್ ಓಪನ್ ಮಾಡ್ತಾರೆ ರಾಘುಗೆ. ಸರ್ ಕೊನೆಗೂ ಬಂದ್ರೆ ನಿಮಗೋಸ್ಕರನೇ ಝಾನ್ಸಿ ಮೇಡಮ್ ಕಾಯ್ತಿದ್ದಾರೆ, ಕೊನೆಗೂ ಬಂದ್ರಲ್ಲ, ಹೌದು ಕೈಯಲ್ಲಿ ಏನಿದು ಅಂತ ಹೇಳಿದಾಗ ಸೀರೆ ಮತ್ತು ಮಾಂಗಲ್ಯ ಸರ ಇದನ್ನು ಹಾಕಿ ಅವರನ್ನು ನನ್ನ ಹೆಂಡತಿಯಾಗಿ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಇಲ್ಲಿ ರಾಘು ಹೇಳ್ತಾರೆ. ಒಳ್ಳೇದು ಸರ್ ಬನ್ನಿ ಅಂತ ಹೇಳಿ ರಾಯ್ ರಾಘುವನ್ನು ಕರ್ಕೊಂಡು ಒಳಗಡೆ ಬರ್ತಾರೆ. ಆಲ್ರೆಡಿ ಇಲ್ಲಿ ತುಳಸಿ ಅವರು ಸಂಪತ್ ಕುಮಾರ್ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ರು, ಯಾವುದೇ ಕಾರಣಕ್ಕೂ ಅಪ್ಪ ನೀನು ಝಾನ್ಸಿ ರಾಘು ಮದುವೆ ಆಗಿದೆ ಅನ್ನೋ ವಿಷಯವನ್ನು ಝಾನ್ಸಿ ಹತ್ರ ಹೇಳಬೇಡ ಅಂತ. ಆದರೆ ಸಂಪತ್ ಕುಮಾರ್ ಅವರಂತೂ ನಾನು ಹೇಳೇ ಹೇಳ್ತೀನಿ ಅಂತ ಹೇಳಿ ಖಡಕ್ಕಾಗಿ ಮಗಳಿಗೂ ಕೂಡ ವಾರ್ನಿಂಗ್ ಕೊಟ್ಟಿದ್ರು. ಈ ಕಡೆ ರಾಘು ಬರ್ತದಾಗೆ ಝಾನ್ಸಿ ಕೂಡ ಮನೆಯವ್ರು ಎಲ್ಲರೂ ಕೂಡ ತುಳಸಿ ಫ್ಯಾಮಿಲಿ ಸಮೇತ ಅಲ್ಲೇ ಇದ್ದಾರೆ. ಈ ಕಡೆ ಸಂಪತ್ ಕುಮಾರ್ ಅವರು, ನೋಡಮ್ಮ ನಾನು ನಿನಗೆ ಸಂಜೆ ಒಂದು ವಿಷಯ ಹೇಳ್ತೀನಿ, ಒಬ್ಬರು ಬರಬೇಕು ಅಂತ ಹೇಳಿದೆ ಅಲ್ವಾ, ಅದು ಇವರೇನೆ ಅಂತ ಹೇಳ್ತಾರೆ. ರಾಘು ಅಂತ ಹೇಳಿ ಝಾನ್ಸಿ ಹೇಳಿದಾಗ ಫುಲ್ ಖುಷಿ ಆಗಿಬಿಡುತ್ತೆ ರಾಘುಗೆ. ಝಾನ್ಸಿ ಮೇಡಮ್ ನನ್ನ ಕಂಡು ಹಿಡಿದ್ಬಿಟ್ರಾ, ನಿಮಗೆ ನಾನು ರಾಘು ಅನ್ನೋದು ಗೊತ್ತಾಗೋಯ್ತಾ ಅಂತ ಹೇಳಿ ರಾಘು ಅಂದ್ಕೊಂಡು ಕೇಳಿದಾಗ ಹಾಸ್ಪಿಟಲಲ್ಲಿ ನಿನ್ನ ಹೆಸರು ಕೇಳಿಸ್ಕೊಂಡಿದ್ದೆ, ಅದಕ್ಕೋಸ್ಕರ ಕರೆದೆ ಅಷ್ಟೇ ಅಂತ ಝಾನ್ಸಿ ಹೇಳ್ತಾರೆ. ಹೌದು ತಾತ, ಇವನ್ ಯಾಕೆ ಮತ್ತೆ ಇಲ್ಲಿ ಕರೆದಿದ್ಯಾ, ನನಗೆ ಗಂಡಸ್ ಜಾತಿ ಕಂಡ್ರೆ ಆಗಲ್ಲ ಅಂತ ಗೊತ್ತಿದ್ದು ಯಾಕೆ ರೀತಿ ಮಾಡ್ತಿದ್ಯಾ ಅಂತ ಹೇಳಿ ಝಾನ್ಸಿ ಪ್ರಶ್ನೆ ಮಾಡಿದಾಗ ಇಲ್ಲಿ ಸಂಪತ್ ಕುಮಾರ್ ಅವರು, ನೋಡು ಮಗಳೇ, ಇವತ್ತು ನಿನ್ನ ಬದುಕಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ, ನಿನ್ನ ಬದುಕಲ್ಲಿ ಒಂದು ಮಹಾನ್ ಘಟನೆನೇ ಸಂಭವಿಸಿದೆ, ಅದಕ್ಕೆಲ್ಲ ಕಾರಣ ಯಾರು ಅಂತ ಅಂದ್ಕೊಂಡೆ ಈ ಮಹಾನುಭಾವನೆ. ಇವನು ದೇವತಾ ಮನುಷ್ಯ, ಮನುಷ್ಯತ್ವಕ್ಕೆ ಮತ್ತೊಂದು ಹೆಸರೇ ರಾಘು. ಖಂಡಿತವಾಗ್ಲೂ ಅವನು ನಿನಗೆ ತುಂಬಾ ಸಹಾಯ ಮಾಡಿದ್ದಾನೆ, ನಿನ್ನ ಬದುಕಲ್ಲಿ ಮಹತ್ವದ ಪಾತ್ರ ವಹಿಸಿದ್ದಾನೆ. ನೀನು ಇವತ್ತು ಜೀವಂತವಾಗಿದೆಯಾ, ನಿನಗೆ ಪುನರ್ಜನ್ಮ ಸಿಕ್ಕಿದೆ ಅಂದರೆ ಅದಕ್ಕೆ ಕಾರಣ ರಾಘುನೇ. ಅವತ್ತು ನಿನಗೆ ಆಕ್ಸಿಡೆಂಟ್ ಆಯ್ತಲ್ವ, ಅವತ್ತು ನಿನ್ನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಸೇರಿಸಿದ್ದು ಇದೇ ರಾಘು, ಅದರಿಂದಾನೇ ಇವತ್ತು ನೀನು ಜೀವಂತವಾಗಿರೋದು ಅಂತ ತಾತ ಹೇಳ್ತಾರೆ. ಜೊತೆಗೆ ಇವನ ಋಣನ ಇಟ್ಕೋಬೇಕಾಗತ್ತಾ? ಖಂಡಿತ ಇಲ್ಲ, ಋಣ ಭಾರ ಇರುತ್ತಲ್ವ, ಅದಕ್ಕೆ ಇವನಿಗೆ ಸ್ವಲ್ಪ ದುಡ್ಡು ಕೊಡೋಣ ಅಂತ ಅಂದ್ಕೊಂಡು ಕರೆಸ್ದೆ ಅಷ್ಟೇ ಅಂತ ಹೇಳ್ತಾರೆ. ಈ ಕಡೆ ರಾಯ್, ಏನು ತಾತ, ಏನು ಸರ್ ಹೇಳ್ತಿದ್ರ ನೀವು ಅಂದಾಗ ಏನು ಮಾತಾಡ್ತಿದ್ದೀರ, ನನಗೆ ಗೊತ್ತದೆ ಏನು ಮಾತಾಡ್ತಿದ್ದೀನಿ ಅಂತ, ನೀನು ಸುಮ್ಮನಿರು ಅಲ್ಲಿ ಅಂತ ಸಂಪತ್ ಕುಮಾರ್ ಅವರು ರಾಯನ್ನು ತಡೀತಾರೆ. ಈ ಕಡೆ ರಾಘು ಕೂಡ ಯಾಕೆ ತಾತ ಈ ರೀತಿ ಮಾತಾಡ್ತಿದ್ದಾರೆ ಅಂತ ಶಾಕ್ ಆಗ್ತಿದ್ದಾರೆ. ತದನಂತರ ಜಾನ್ಸಿ ಕೂಡ ಕುಡಿತದ, ಒಳ್ಳೇದೇ ಆಯಿತು, ಯಾರನ್ನ ಕೂಡ ನಾವು ಇಟ್ಕೋಬಾರ್ದು, ತಗೋ ರಾಘು ದುಡ್ಡನ್ನು ತಗೊಂಡು ಹೋಗು ಅಂತ ಹೇಳಿ ಕೈಗೆ ದುಡ್ಡು ಕೊಟ್ಟು ರಾಘುವನ್ನ ಕಳಿಸ್ಬಿಡ್ತಾರೆ. ಈ ಕಡೆ ಸಂಪತ್ ಕುಮಾರ್ ಅವರು ಯಾಕೆ ರೀತಿ ಮಾಡಿದ್ರು, ಹಾಗಿದ್ರೆ ಝಾನ್ಸಿಯನ್ನ ಮೊಮ್ಮಗಳು ಅಂತ ಇಷ್ಟು ದಿನ ಪ್ರೀತಿಸಿದ್ದೆ ಸುಳ್ಳ ಅಂತ ಅನ್ಕೊಂಡ್ರೆ ಖಂಡಿತ ಇಲ್ಲ. ಸಂಪತ್ ಕುಮಾರ್ ಅವರು ನಿಜವಾಗ್ಲೂ ರಾಘುನ ಕರೆದಿದ್ದು ಝಾನ್ಸಿ ರಾಘು ಮದುವೆ ಆಗಿದೆ ಅನ್ನೋ ವಿಷಯವನ್ನ ಝಾನ್ಸಿಗೆ ಅರ್ಥ ಮಾಡಿಸಿ ರಾಘು ಜೊತೆ ಕಳಿಸ್ಕೊಡೋದಕ್ಕೆ. ಆದರೆ ಅದರ ಹಿಂದೆ ಬೇರೆದೇ ಕತೆ ನಡೆದು ಹೋಯಿತು. ರಾಘು ಬರೋಕ್ಕೂ ಮುನ್ನ ಸಂಪತ್ ಕುಮಾರ್ ಅವರನ್ನ ತುಳಸಿಯವರು ಹೆದರಿಸಿದ್ರು. ಯಾಕಂದ್ರೆ ಇಲ್ಲಿ ಸಂಪತ್ ಕುಮಾರ್ ಅವರ ಸೊಸೆ ಅಂದರೆ ಅವರ ತಂಗಿಯ ಮಗಳನ್ನೇ ಅವರು ತಮ್ಮ ಮಗ ಅಂದರೆ ಝಾನ್ಸಿಯ ತಂದೆಗೆ ತಂದುಕೊಟ್ಟಿರ್ತಾರೆ. ಇಲ್ಲಿ ಝಾನ್ಸಿಯ ತಾಯಿ ನಿಜಕ್ಕೂ ಕೂಡ ಸತ್ತು ಹೋಗಿದ್ದಾರೆ ಅಂತ ಸಂಪತ್ ಕುಮಾರ್ ಅನ್ಕೊಂಡಿದ್ದಾರೆ. ಆದರೆ ನಿಜಕ್ಕೂ ಕೂಡ ಝಾನ್ಸಿ ಅಮ್ಮ ಸತ್ತಿಲ್ಲ, ತುಳಸಿ ಅವರ ಕಪಿಮುಷ್ಟಿಲಿದ್ದಾರೆ. ಅದನ್ನ ಇಲ್ಲಿ ಸಂಪತ್ ಕುಮಾರ್ ಅವರಿಗೆ ತುಳಸಿ ಅವರು ಹೇಳಿದಾಗ ಅದನ್ನ ನಂಬೋದಿಲ್ಲ ಅವರು. ನೀನು ನಂಬಲೇಬೇಕಾಗತ್ತಪ್ಪ, ನೀನು ನಂಬದೇ ಇದ್ರೆ ಖಂಡಿತವಾಗ್ಲೂ ನೀನು ನಿನ್ನ ಸೊಸೆಯನ್ನ ಕಳ್ಕೊಬೇಕಾಗತ್ತೆ. ನೋಡು, ನೀನು ನಿನ್ನ ಮೊಮ್ಮಗಳನ್ನ ನನ್ನ ಮಗನ ಜೊತೆ ಮದುವೆ ಮಾಡಿಸ್ಬೇಕು. ರಾಘುಗೆ ಯಾವುದೇ ಕಾರಣಕ್ಕೂ ರಾಘು ಮುಂದೆ ಝಾನ್ಸಿಗೆ ಅವನೇ ನಿನ್ನ ಗಂಡ ಅನ್ನೋ ವಿಷಯವನ್ನ ಹೇಳಬಾರ್ದು, ಇಲ್ಲ ಅಂದರೆ ನಿನ್ನ ಸೊಸೆ ಕಥೆಯನ್ನು ಮುಗಿಸ್ಬಿಡ್ತೀನಿ ನಾನು ಅಂತ ತುಳಸಿ ಅವರು ಹೇಳಿದಾಗ, ಇಲ್ಲ ನನ್ನ ಸೊಸೆ ಸತ್ತೋಗಿದ್ದಾಳೆ, ನೀನು ಹೇಗೆ ರೀತಿ ಮಾತಾಡೋಕೆ ಸಾಧ್ಯ ಅಂತ ಹೇಳಿ ಸಂಪತ್ ಕುಮಾರ್ ಹೇಳ್ತಾರೆ. ನಿನ್ನ ಸೊಸೆ ಸತ್ತಿಲ್ಲ, ಅವತ್ತು ನಿನ್ನ ಮಗ ಸಾಯಿಸೋಕೆ ಹೋದಾಗ ನಾನು ಅವಳನ್ನು ಕಾಪಾಡಿ ಒಂದು ಕಡೆ ಇಟ್ಟಿದ್ದೀನಿ ಅಂತ ಹೇಳಿ ಲೈವಲ್ಲಿ ತೋರಿಸ್ತಾರೆ. ಅಲ್ಲಿ ಯಾಕೆ ತುಳಸಿ ಈ ರೀತಿ ಮಾಡ್ತಿದ್ಯಾ, ನನ್ನ ಮನೆಗೆ ಹೋಗಬೇಕು, ನನ್ನ ಮಾವನ್ನ ನೋಡಬೇಕು, ನನ್ನ ಮಗಳನ್ನ ನೋಡಬೇಕು ಅಂತ ಹೇಳಿ ಝಾನ್ಸಿ ಅಮ್ಮ ನಿಜವಾಗ್ಲೂ ಆಕ್ರಂದಿಸ್ತಿರ್ತಾರೆ. ಅದನ್ನು ನೋಡಿದೆ ಸಂಪತ್ ಕುಮಾರ್ ಅವರು, ಅಯ್ಯೋ ನನ್ನ ಸೊಸೆ ಯಾಕೆ ರೀತಿ ಮಾಡಿದೆ, ಮೊದಲು ನನ್ನ ಸೊಸೆಗೆ ಏನೂ ಮಾಡಿದೆ, ಅವಳನ್ನು ಕರ್ಕೊಂಡು ಬಾ ಅಂದಾಗ ಅದೆಲ್ಲ ಆಗಬೇಕು ಅಂದರೆ ನೀನು ನನ್ನ ಮಾತನ್ನು ಕೇಳಬೇಕಾಗತ್ತೆ ಅಪ್ಪ ಅಂತ ಹೇಳಿ ತುಳಸಿಯವರು ಸಂಪತ್ ಕುಮಾರ್ ಅವರನ್ನು ಬ್ಲ್ಯಾಕ್ ಮೇಲ್ ಮಾಡಿರ್ತಾರೆ. ಅದೇ ಕಾರಣಕ್ಕೆ ಸಂಪತ್ ಕುಮಾರ್ ಅವರು ರಾಘು ವಿಷಯವಾಗಿ ಯಾವ್ದನ್ನ ಕೂಡ ಝಾನ್ಸಿ ಹತ್ರ ಹೇಳೋದಿಲ್ಲ. ತದನಂತರ ಪ್ರೆಸೆಂಟಲ್ಲಿ ಮುಂದುವರೆದಿದೆ, ನೋಡಮ್ಮ ನಿನ್ನ ಬದುಕಲ್ಲಿ ಮತ್ತೊಂದು ಘಟನೆ ಕೂಡ ನಡೆದಿದೆ, ನಿನ್ನ ಎಂಗೇಜ್ಮೆಂಟ್ ಆಗಿದೆ ಅಂತ ಹೇಳ್ತಾರೆ. ಈ ಕಡೆ ಝಾನ್ಸಿ ಕಿರ್ಚಾಡ್ಬಿಡ್ತಾಳೆ, ಇಲ್ಲ ಸಾಧ್ಯನೇ ಇಲ್ಲ, ಅದು ಹೇಗಾಗತ್ತೆ ಅಂತ. ಈ ಕಡೆ ತುಳಸಿ ಅವರು, ನೋಡು ಝಾನ್ಸಿ, ಅಪ್ಪ ನಿಜವಾಗ್ಲೂ ಕೂಡ ಹುಷಾರಿಲ್ಲದೆ ಆರೋಗ್ಯ ಹಾಳಾಗಿತ್ತು. ಆ ಸಮಯದಲ್ಲಿ ಅವರ ಕೊನೆ ಆಸೆ ಇದ್ದಿದ್ದು ನಿನ್ನ ಮದುವೆ ನೋಡಬೇಕು ಅಂತ. ಅದೇ ಕಾರಣಕ್ಕೆ ತಾತನಿಗೋಸ್ಕರ ನೀನು ಕೂಡ ಎಂಗೇಜ್ಮೆಂಟ್ ಆಗೋದಕ್ಕೆ ಒಪ್ಕೊಂಡೆ ಅಂತ ಹೇಳ್ತಾರೆ. ಈ ಕಡೆ ಅದನ್ನು ನಂಬೋಕೆ ಆಗದಿರೋ ಝಾನ್ಸಿ, ಯಾರ ಜೊತೆ ನನ್ನ ಎಂಗೇಜ್ಮೆಂಟ್ ಆಗಿದ್ದು ಅಂದಾಗ ನನ್ನ ಮಗ ಪ್ರಣವ್ ಜೊತೆನೇ ಅಂತ ಹೇಳಿ ತುಳಸಿ ಅವರು ಹೇಳ್ತಾರೆ. ನಿಜಕ್ಕೂ ಪ್ರಣವ್ ಜೊತೆನಾ ಅಂತ ಅಚ್ಚರಿ ಆಗ್ತಿದ್ದಾಳೆ ಝಾನ್ಸಿ, ಕಿರ್ಚಾಡ್ತಿದ್ದಾಳೆ. ಅದನ್ನು ನಂಬೋದಕ್ಕೆ ಅಸಾಧ್ಯ ಆಗ್ತಿದೆ ಅವಳಿಗೆ. ಈ ಕಡೆ ರಾಯ್ ಎಲ್ಲರೂ ಕೂಡ ಸಂಪತ್ ಕುಮಾರ್ ಅವರನ್ನೇ ನೋಡ್ತಿದ್ದಾರೆ, ಯಾಕೆ ತಾತ ಈ ರೀತಿ ಸುಳ್ಳು ಹೇಳಿದ್ರು ಅಂತ. ಅದನ್ನು ಪ್ರಶ್ನೆಯನ್ನು ಕೂಡ ಮಾಡೋಕ್ಕೆ ಹೋಗ್ತಾರೆ. ಆದರೆ ಯಾರ ಪ್ರಶ್ನೆಗೂ ಕೂಡ ಸಂಪತ್ ಕುಮಾರ್ ಅವರು ಉತ್ತರಿಸೋದಿಲ್ಲ. ನಂತರ ನನ್ನ ಸೊಸೆಗೇನೋ ಮಾಡಿದೆ, ಅವಳನ್ನು ಬಿಟ್ಬಿಡು ಅಂತ ಹೇಳಿ ಅಂಗಲಾಚುತ್ತಿದ್ದಾರೆ ಸಂಪತ್ ಕುಮಾರ್ ಅವರು ತುಳಸಿ ಹತ್ರ. ಮೊದಲು ನನ್ನ ಮಗನ ಜೊತೆ ನಿನ್ನ ಮೊಮ್ಮಗಳು ಮದುವೆ ಆಗಲಿ, ಆಮೇಲೆ ನಿನ್ನ ಮಕ್ಕಳನ್ನ ನಾನೇ ಕರ್ಕೊಂಡು ಬರ್ತೀನಿ ಅಂತ ತುಳಸಿ ಅವರು ಕೂಡ ಹೇಳ್ತಾರೆ. ಇತ್ತ ಕಡೆ ರಾಘು ನನ್ನ ಝಾನ್ಸಿ ಮೇಡಮ್ನ ಮನೆ ಕರ್ಕೊಂಡು ಬರ್ತೀನಿ ಅಂತ ತುಂಬ ಖುಷಿಯಿಂದ ತಾತನ ಭೇಟಿ ಮಾಡೋದಕ್ಕೆ ಅಂತ ಝಾನ್ಸಿ ಮನೆಗೆ ಹೋಗಿದ್ರು. ಅಲ್ಲಿ ಆದರೆ ತಾತ ಕೊಟ್ಟಂತಹ ಶಾಕ್ ನಿಜಕ್ಕೂ ಕೂಡ ರಾಘುವನ್ನು ಕುಸ್ತು ಹೋಗುವ ಹಾಗೆ ಮಾಡಿದ. ನಿಜಕ್ಕೂ ತನ್ನ ಹೆಂಡತಿ
ಝಾನ್ಸಿಯನ್ನು ಕಳ್ಕೊಂಡು ನಿಜಕ್ಕೂ ಕೂಡ ಇಲ್ಲಿ ರಾಘು
ಕಂಗಾಲಾಗಿದ್ದಾರೆ. ರೋಡಲ್ಲಿ ಬರ್ತಾನೆ, ನಿಜಕ್ಕೂ ಕೂಡ ತನ್ನ ಝಾನ್ಸಿ ಜೊತೆ ಕಳೆದಂಥ ಕ್ಷಣಗಳು ಎಲ್ಲವನ್ನ ಕೂಡ ನೆನಪು ಮಾಡ್ಕೋತಿದ್ದಾರೆ. ತಾಳಿ ಕಟ್ಟಿದ್ದು, ನಂತರ ಝಾನ್ಸಿ ನನ್ನ ಗಂಡ ಅಂತ ಹೇಳಿ ರಾಘು ಮನೆಗೆ ಬಂದದ್ದು, ರಾಘು ಮನಸ್ಸಲ್ಲಿ ನಿಧಾನವಾಗಿ ಜಾಗ ತಗೊಂಡಿದ್ದು, ರಾಘುಗೋಸ್ಕರ ಅವರ ಮನೆಯವರ ಪ್ರೀತಿಯನ್ನು ಗಳಿಸ್ಕೊಳ್ಳೋಕೆ ನೋಡಿದ್ದು, ತದನಂತರ ಇಲ್ಲಿ ಅವಳಿಗೆ ಆಕ್ಸಿಡೆಂಟ್ ಆಗಿದ್ದು, ಪ್ರತಿಯೊಂದನ್ನು ಕೂಡ ಇಲ್ಲಿ ರಾಘು ನೆನಪು ಮಾಡ್ಕೋತಿದ್ದಾರೆ. ತನ್ನ ಝಾನ್ಸಿ ಮೇಡಮೇ ನನ್ನ ಬದುಕು, ನನ್ನ ಉಸಿರು ಅಂದ್ಕೊಂಡೆ. ಆದರೆ ಇವತ್ತು ನನ್ನ ಝಾನ್ಸಿ ಮೇಡಮ್ನೇ ನನ್ನ ಜೊತೆಲಿಲ್ಲ ಅಂದಮೇಲೆ ನಾನು ಯಾಕೆ ಬದುಕಬೇಕು ಅಂತ ಹೇಳಿ ತಪ್ಪು ನಿರ್ಧಾರವನ್ನೇ ತೆಗೆದುಕೊಳ್ಳೋಕೆ ರಾಘು ಮುಂದಾಗ್ತಿದ್ದಾರೆ. ಆದರೆ ಇತ್ತ ಕಡೆ ಸಂಪತ್ ಕುಮಾರ್ ಅವರು ಕೂಡ ಕುಸಿದು ಹೋಗಿದ್ದಾರೆ. ಝಾನ್ಸಿ ಮತ್ತು ರಾಘು ಹತ್ರ ಕ್ಷಮೆ ಕೇಳ್ತಿದ್ದಾರೆ ಮನಸ್ಸಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಬೇಡಿ ಅಂತ. ಹಾಗಿದ್ರೆ ಕೊನೆಗೂ ಇಲ್ಲಿ ಝಾನ್ಸಿಯ ಅಮ್ಮನ ಆಗಮನವಾಗ್ತದೆ. ಈ ಕಡೆ ಅಮ್ಮ ತುಳಸಿಯವರ ಕಪೆ ಮುಷ್ಟಿಲಿದ್ದಾರೆ. ಇಲ್ಲಿ ಝಾನ್ಸಿಯ ಮದುವೆ ಪ್ರಣವ್ ಜೊತೆ ನಡೀತಾ ಇದೆ. ಇದೆಲ್ಲದರ ಜೊತೆಗೆ ಇಲ್ಲಿ ಚಾರಿ ಎಂಟ್ರಿ ಕೊಟ್ಟಿದ್ದ. ಅಲ್ಲಿ ಸಂಪತ್ ಕುಮಾರ್ ಅವರ ಸೊಸೆ ಝಾನ್ಸಿಯ ಅಮ್ಮನ
ನನ್ನ ತುಳಸಿಯ ಕಪೆಮುಷ್ಟಿಯಿಂದ
ಕಾಪಾಡಿ ಕರ್ಕೊಂಡು ಬರ್ತಾರ ಚಾರಿ ಮತ್ತು ರಾಘು ಅನ್ನೋದನ್ನು ಕಾದು ನೋಡಬೇಕಾಗಿದೆ.